ಉಪ್ಪಳದಲ್ಲಿ 180 ವರ್ಷಗಳ ಪರಂಪರೆಯ ಆವಳ ಅಬ್ದುಲ್ ಖಾದರ್ ಉಪ್ಪಾಪ ಕುಟುಂಬ ಸಮ್ಮಿಲನ. ಉಪ್ಪಳದ ಫೆರೋ ಹಾಲ್ನಲ್ಲಿ ಸುಮಾರು 180 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಆವಳ ಅಬ್ದುಲ್ ಖಾದರ್ ಉಪ್ಪಾಪ ಅವರ ಕುಟುಂಬ ಪರಂಪರೆಯ ಭವ್ಯ ಕುಟುಂಬ ಸಮ್ಮಿಲನವು ನಡೆಯಿತು. ಈ ಕುಟುಂಬ ಸಮ್ಮಿಲನ ಅಧ್ಯಕ್ಷತೆಯನ್ನು ಕುಟುಂಬದಲ್ಲಿರುವ ಅತ್ಯಂತ ಹಿರಿಯ ಹಾಗೂ ಗೌರವಾನ್ವಿತ ವ್ಯಕ್ತಿಯಾಗಿರುವ ಅಬ್ದುಲ್ ಖಾದರ್ ಹಾಜಿ ಪಂಜಾರ್ ಅವರು ಅಲಂಕರಿಸಿದರು. ದುವಾ ಮತ್ತು ಕಿರಾತ್ನೊಂದಿಗೆ ಆರಂಭವಾದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲ ಗಣ್ಯ ಅತಿಥಿಗಳನ್ನು ಶಕೀಲ್ ಮಂಗಳೂರು ಅವರು ಆತ್ಮೀಯವಾಗಿ ಸ್ವಾಗತಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುನೀರ್ ಬಾಯಾರ್ ಅವರು ನೆರವೇರಿಸಿದರು. ಸಮ್ಮಿಲನ ಅಧ್ಯಕ್ಷೀಯ ಭಾಷಣವನ್ನು ಇಬ್ರಾಹಿಂ ಖಲೀಲ್ ಆವಳ ಅವರು ನೆರವೇರಿಸಿದರು. ಕುಟುಂಬ ಸಂಬಂಧಗಳ ಮಹತ್ವದ ಕುರಿತು ಮುಖ್ಯ ಪ್ರಭಾಷಣಗಾರ ಖಲೀಲ್ ಹುದಾವಿಯವರು ಮನೋಜ್ಞವಾಗಿ ಪ್ರಭಾಷಿಸಿದರು. ಈ ಸಂದರ್ಭದಲ್ಲಿ ಆವಳ ಅಬ್ದುಲ್ ಖಾದರ್ ಉಪ್ಪಾಪ ಅವರ ಕುಟುಂಬ ಪರಂಪರೆಯ ಮೂರನೇ ತಲೆಮಾರಿನ ಎಲ್ಲ ಸದಸ್ಯರಿಗೆ ಗೌರವ ಸನ್ಮಾನ ನೆರವೇರಿಸಲಾಯಿತು. ಕುಟುಂಬದ ಕಿರಿಯ ಮಕ್ಕಳಿಂದ ಕುರಾನ್ ಪಠಣ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನೋಜ್ಞವಾಗಿ ನಡೆಯಿತು. ಜೊತೆಗೆ ಕುಟುಂಬ ಪರಂಪರೆಯ ಅವಲೋಕನವಾಗಿ ಅಬ್ದುಲ್ ಖಾದರ್ ಉಪ್ಪಾಪ ಅವರ ಮಕ್ಕಳ ಸಂಕ್ಷಿಪ್ತ ವಿವರಣೆ ಮತ್ತು ಕುಟುಂಬದ 8 ತಲೆಮಾರುಗಳ ವಂಶವೃಕ್ಷದ ಸಂಪೂರ್ಣ ವಿವರಗಳನ್ನು ದೃಶ್ಯ ಮಾಧ್ಯಮದ ಮೂಲಕ ಸ್ಪಷ್ಟವಾಗಿ ಪ್ರದರ್ಶಿಸಿ ವಿವರಿಸಲಾಯಿತು. ಈ ಸಂಪೂರ್ಣ ಕಾರ್ಯಕ್ರಮವನ್ನು ಮುಸ್ತಫಾ ಸಹಾದಿ ಅವರು ಬಹಳ ಸುಂದರವಾಗಿ ಹಾಗೂ ಸಮರ್ಥವಾಗಿ ನಿರೂಪಿಸಿದರು. ಬೆಳಗ್ಗಿನ ಲಘು ಉಪಹಾರದಿಂದ ಆರಂಭಿಸಿ ಮಧ್ಯಾಹ್ನದ ಊಟ, ಚಹತಿಂಡಿ ವ್ಯವಸ್ಥೆ ಹಾಗೂ ಮಕ್ಕಳಿಗೆ ಆಟವಾಡಲು ಅಗತ್ಯವಾದ ಎಲ್ಲ ಸೌಲಭ್ಯಗಳನ್ನು ಸಮಿತಿಯವರು ಅತ್ಯುತ್ತಮವಾಗಿ ಏರ್ಪಡಿಸಿದ್ದರು.